ಕರುನಾಡ ಕುರುಕ್ಷೇತ್ರ ರಣಕಣಕ್ಕೆ ಮೋದಿ ಎಂಟ್ರಿ ಆಗಿದ್ದಾರೆ. belagavi ಗೆ ಬಂದಿಳಿದಿರುವಂತಹ ಪ್ರಧಾನಿ ನರೇಂದ್ರ ಮೋದಿ, ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಮೋದಿಯನ್ನ ಸ್ವಾಗತಿಸಿದ್ದಾರೆ. ನಾಳೆ ಒಂದೇ ದಿನ 4 ಕಡೆ ಮೋದಿ ಅಬ್ಬರದ ಕ್ಯಾಂಪೇನ್ ಮಾಡಲಿದ್ದಾರೆ. ಇಂದು ರಾತ್ರಿ belagavi ಯಲ್ಲೇ ಮೋದಿ ವಾಸ್ತವ್ಯವನ್ನು ಹೂಡಲಿದ್ದಾರೆ. ಕಾಕತಿಯಲ್ಲಿರುವಂತಹ ಖಾಸಗಿ ಹೋಟೆಲ್ನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ವಾಸ್ತವ್ಯವನ್ನು ಹೂಡಿದ್ದಾರೆ. ಇನ್ನು ನರೇಂದ್ರ ಮೋದಿ ಅವರು ನಾಳೆ ಸಮಾವೇಶದಲ್ಲಿ ಭಾಗಿಯಾಗ್ತಾರೆ. ನಾಳೆ ಹಾಗೆ ನಾಡಿದ್ದು ಕರ್ನಾಟಕದಲ್ಲಿ ಮೋದಿ ಪ್ರಚಾರವನ್ನು ಕೈಗೊಳ್ಳಲಿದ್ದಾರೆ. ಎರಡನೇ ಹಂತದ ಚುನಾವಣೆಗೆ ಈಗ ಭರದ ಸಿದ್ಧತೆಗಳು ನಡೀತಾ ಇದೆ. ಅಬ್ಬರದ ಪ್ರಚಾರಗಳು ಜೋರಾಗ್ತಾ ಇದೆ. ಪ್ರಧಾನಿ ನರೇಂದ್ರ ಮೋದಿ ಅವರು ರಾಜ್ಯಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ನಾಳೆ ಒಂದೇ ದಿನ 4 ಕಡೆಗಳಲ್ಲಿ ಪ್ರಚಾರವನ್ನು ಕೈಗೊಳ್ಳಲಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ ಅವರು. ಇವತ್ತು belagavi ಗೆ ಬಂದಿಳಿದಿದ್ದಾರೆ. ಖಾಸಗಿ ಹೋಟೆಲ್ನಲ್ಲಿ ವಾಸ್ತವ್ಯವನ್ನು ಹೂಡಲಿದ್ದಾರೆ. ಇವರನ್ನ ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಅವರು ಬರಮಾಡಿಕೊಂಡ್ರು. belagavi ಕ್ಷೇತ್ರದ ಬಿಜೆಪಿಯ ಕ್ಯಾಂಡಿಡೇಟ್ ಕೂಡ ಹೌದು. ಅವರ ಪರವಾಗಿ ನಾಳೆ ಬೆಳಿಗ್ಗೆ 11 ಗಂಟೆಗೆ ಪ್ರಚಾರವನ್ನು ಕೈಗೊಳ್ಳಲಿದ್ದಾರೆ. ಮೇ 7ಕ್ಕೆ ಎರಡನೇ ಹಂತದ ಚುನಾವಣೆ ನಡೆಯಲಿದೆ. 14 ಕ್ಷೇತ್ರಗಳಿಗೆ ಮತದಾನ ನಡೆಯಲಿರುವಂಥದ್ದು. ಹೀಗಾಗಿ ಬಿಜೆಪಿ ಶತಾಯಗತಾಯ ಗೆಲ್ಲೇಬೇಕು. ಇನ್ನೊಂದು ಕಡೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಈ ಹಿಂದೆನೇ ಹೇಳಿದ್ರು, 400 ಕ್ಷೇತ್ರಗಳಲ್ಲಿ ಗೆಲ್ತೀವಿ ಅನ್ನೋ ರೀತಿಯಲ್ಲೂ ಕೂಡ ಮಾತನಾಡಿದ್ರು. ಈ ಹಿನ್ನೆಲೆಯಲ್ಲಿ ಕರ್ನಾಟಕದಲ್ಲಿ ಅತಿ ಹೆಚ್ಚು ಕ್ಷೇತ್ರಗಳನ್ನ ಗೆಲ್ಲಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅಬ್ಬರದ ಪ್ರಚಾರಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರು ಮುಂದಾಗ್ತಾ ಇರುವಂಥದ್ದು. ಇವತ್ತು belagavi ಯಲ್ಲೇನೆ ವಾಸ್ತವ್ಯವನ್ನು ಹೂಡಲಿದ್ದಾರೆ. ನಾಳೆ ಬೆಳಿಗ್ಗೆ ಅಬ್ಬರದ ಪ್ರಚಾರವನ್ನು ಕೈಗೊಳ್ಳಲಿದ್ದಾರೆ. ಈ ಕುರಿತು ಹೆಚ್ಚಿನ ಅಪ್ಡೇಟ್ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಹದೇವ್ ಮಾನೆ. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಸಹದೇವ್, ಈಗಾಗಲೇ ಪ್ರಧಾನಿ ನರೇಂದ್ರ ಮೋದಿ ಅವರು belagavi ಗೆ ಎಂಟ್ರಿ ಕೊಟ್ಟಿದ್ದಾರೆ. ನಾಳೆ ಸಮಾವೇಶದಲ್ಲೂ ಕೂಡ ಭಾಗಿಯಾಗಿದ್ದಾರೆ. ಈಗ ಪ್ರಧಾನಿ ಅವರನ್ನ ಭೇಟಿಯಾಗೋದಕ್ಕೆ ಯಾರು ಬಂದಿದ್ದಾರಾ? ಮಾತುಕತೆ ನಡೆಸುವಂತಹ ಸಾಧ್ಯತೆ ಇದೆ ಹೇಗೆ?
ಹೌದು ನಿತಿನ್, ಏನು belagavi ಗೆ ಈಗಾಗಲೇ ಪ್ರಧಾನಿ ನರೇಂದ್ರ ಮೋದಿ ಅವರು ಬಂದಿರುವಂತದ್ದು. ಮುಖ್ಯವಾಗಿ ಕಾಕತಿಯ ಹೊರವಲಯದಲ್ಲಿರುವಂತಹ ಏನು ಖಾಸಗಿ ಹೋಟೆಲ್ಗೆ ಈಗ ಪ್ರಧಾನಿ ಮೋದಿ ಅವರು ಬಂದಿರುವಂತದ್ದು. ನರೇಂದ್ರ ಮೋದಿ ಅವರನ್ನ ಸಂಸದ ಅಣ್ಣಾ ಸಾಹೇಬ್ ಜೊಲ್ಲೆ ಮತ್ತು ಶಾಸಕಿ ಶಶಿಕಲಾ ಜೊಲ್ಲೆ ಅವರು ಸ್ವಾಗತ ಮಾಡಿರುವಂತದ್ದು. ನಾನು ಕೂಡ ಅದೇ ಒಂದು ಹೋಟೆಲ್ ಮುಂಭಾಗದಲ್ಲೇ ಇದ್ದೇನೆ. ಸದ್ಯ ಈಗ ಇದೇ ಒಂದು ಹೋಟೆಲ್ನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ವಾಸ್ತವ್ಯ ಹೂಡಿರುವಂತದ್ದು. ಇದೇ ಮೊದಲೇ ಬಾರಿಗೆ ಪ್ರಧಾನಿಯೊಬ್ಬರು belagavi ಯಲ್ಲಿ ವಾಸ್ತವ್ಯ ಹೂಡಿರುವಂತದ್ದು ಒಂದು ವಿಶೇಷ. ಆದರೆ ಈಗಾಗಲೇ ಏನು ಸಾಕಷ್ಟು ಬಿಗಿ ಬಂದೋಬಸ್ತನ್ನು ಕೂಡ ನೀವೀಗ ನೋಡಬಹುದಾಗಿದೆ. ಇಲ್ಲಿ ಒಬ್ಬರು ಅಡಿಷನಲ್ SP ಅವರ ನೇತೃತ್ವದಲ್ಲಿ ಈಗ ಬಂದೋಬಸ್ತನ್ನ ಮಾಡಿಕೊಂಡಿರುವಂತದ್ದು. ಮೋದಿ ಅವರು ಎಂಟ್ರಿ ಆದ ತಕ್ಷಣವೇ ಈ ಗೇಟನ್ನ ಈಗಾಗಲೇ ಬಂದ್ ಮಾಡಿರುವಂತದ್ದು. ಇದು ಇಡೀ ರಾತ್ರಿ ಇದೇ ರೀತಿಯಾದಂತಹ ಒಂದು ಬಂದೋಬಸ್ತನ್ನ ಮಾಡಿಕೊಂಡು ನಾಳೆ ಬೆಳಗ್ಗೆ 11 ಗಂಟೆಗೆ belagavi ಯ ಮಾಲಿನಿ ಸಿಟಿಯಲ್ಲಿ ಈ ಒಂದು ಸಾರ್ವಜನಿಕ ಸಭೆ ಸಮಾವೇಶ ಏನಿದೆ ಆ ಒಂದು ಸಮಾವೇಶದಲ್ಲಿ ಪ್ರಧಾನಿ ಮೋದಿ ಅವರು ಭಾಗವಹಿಸಲಿದ್ದಾರೆ. ಸೊ ಅಲ್ಲಿಂದ ಮತ್ತೆ ಸಿರಿಸಿ, ದಾವಣಗೆರೆ, ಬಳ್ಳಾರಿಗೂ ಕೂಡ ಹೋಗ್ತಾರೆ. ಆದ್ರೆ ಇಲ್ಲಿ ಮುಖ್ಯವಾಗಿ belagavi ಯ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿರುವಂತಹ ಜಗದೀಶ್ ಶೆಟ್ಟರ್ ಅವರ ಪರವಾಗಿ ಪ್ರಧಾನಿಯವರು ಏನು ನಾಳೆ ಮತಯಾಚನೆ ಮಾಡಲಿದ್ದಾರೆ. ಇವತ್ತು ಪ್ರಧಾನಿಯವರನ್ನ ಸಾಂಬ್ರಾ ವಿಮಾನ ನಿಲ್ದಾಣದಲ್ಲಿ ಜಗದೀಶ್ ಶೆಟ್ಟರ್ ಅವರು ಸ್ವಾಗತ ಮಾಡಿಕೊಂಡಿರುವಂತದ್ದು. ಸದ್ಯ ಈಗ ಹೋಟೆಲ್ ಏನಿದೆ, ಈ ಒಂದು ಹೋಟೆಲ್ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರ್ತಾ ಇರುವಂತದ್ದು. ಇದೇ ಕಾರಣಕ್ಕಾಗಿ ಸದ್ಯ ಈಗ ಒಂದು ಕಡೆ ಅಣ್ಣಾ ಸಾಹೇಬ್ ಜೊಲ್ಲೆ ಮತ್ತು ಶಶಿಕಲಾ ಜೊಲ್ಲೆ ಅವರು ಸ್ವಾಗತ ಮಾಡಿಕೊಂಡ್ರೆ, ಮತ್ತೊಂದು ಕಡೆ ಸ್ಥಳೀಯ ಮಟ್ಟದ ಕಾರ್ಯಕರ್ತರು ಕೂಡ ಮೋದಿ ಅವರನ್ನ ಸ್ವಾಗತಿಸಿರುವಂತದ್ದು. ಮೋದಿ ಅವರು ಖುದ್ದು ಯಾರೆಲ್ಲ ಕಾರ್ಯಕರ್ತರು ಬಂದಿದ್ರು, ಮಹಿಳಾ ಕಾರ್ಯಕರ್ತರು ಸೇರಿದಂತೆ 15ಕ್ಕೂ ಅಧಿಕ ಕಾರ್ಯಕರ್ತರು ಏನು ಬಂದಿದ್ರು ಅವ್ರನ್ನ ಮೋದಿ ಅವರೇ ಖುದ್ದು ಮಾತನಾಡಿಸಿರುವಂತದ್ದನ್ನು ಕೂಡ ಇಲ್ಲಿ ಗಮನಿಸಬಹುದಾಗಿದೆ. ಸದ್ಯ ಈಗ ಮೂರು ರೀತಿಯಲ್ಲಿ ಅಂದ್ರೆ ಗುಜರಾತಿ ಸ್ಟೈಲು ಮತ್ತು ಉತ್ತರ ಕರ್ನಾಟಕ ಮತ್ತು ನಾರ್ತ್ ಸ್ಟೈಲಲ್ಲಿ ಈ ಒಂದು ಏನು ಊಟದ ವ್ಯವಸ್ಥೆ ತಯಾರಾಗಿರುವಂತದ್ದು. 30ಕ್ಕೂ ಅಧಿಕ ಖಾದ್ಯಗಳು, ಪದಾರ್ಥಗಳು ಕೂಡ ಈಗಾಗಲೇ ಸಿದ್ಧಗೊಂಡಿರುವಂತದ್ದು. ಮೋದಿ ಅವರು ಯಾವುದನ್ನ ಇಷ್ಟಪಡ್ತಾರೆ ಅದನ್ನ ಇವತ್ತು ಸವಿಯೋಕ್ಕೂ ಕೂಡ ವ್ಯವಸ್ಥೆ ಇರುವಂತದ್ದು. ಇಲ್ಲ ಇನ್ನೊಂದು ವಿಶೇಷ ಏನಂತಂದ್ರೆ belagavi ಯ ಕುಂದ ಕೂಡ ಈಗಾಗಲೇ ತರಿಸಿರುವಂತದ್ದು. ಸೊ belagavi ಯ ಕುಂದ ರಚನೆಯನ್ನು ಕೂಡ ಮೋದಿ ಅವರು ನೋಡ್ಲಿದ್ದಾರೆ. ಸೊ ಒಟ್ಟಾರೆ belagavi ಗೆ ಮೋದಿ ಅವರು ಬಂದಿರುವಂತದ್ದು ಬಿಜೆಪಿ ಕಾರ್ಯಕರ್ತರಲ್ಲಿ ಹೊಸ ಹುಮ್ಮಸ್ಸನ್ನ ತಂದಿರುವಂತದ್ದು. Nitin.
Okay Sahadev, thank you ತಮ್ಮೆಲ್ಲ ಅಪ್ಡೇಟ್ಸ್ಗೆ.